ಸಿಬ್ಬಂದಿಗಾಗಲಿ, ಪೊಲೀಸ್ ಇಲಾಖೆಗಾಗಲಿ, ಯಾರಿಗೆ ಹೇಳಿದ್ರು ಯಾವ ಕಾರಣಕ್ಕೂ ಸ್ಪಂದಿಸೇ ಇಲ್ಲ.
ಪೊಲೀಸ್ ಇಲಾಖೆಯವರು
ಅವ್ರು ಅನಧಿಕೃತ ಅಂತ ಹೇಳ್ತೇವೆ ನಾವು. ಅವ್ರು ಹೇಳ್ತಾರೆ ನನ್ನ ವ್ಯಾಪ್ತಿಗೆ ಬರೋದಲ್ಲ, ನನ್ನ ವ್ಯಾಪ್ತಿಗೆ ಬರೋದಲ್ಲ, ತಹಶೀಲ್ದಾರ್ ನಂಗೆ ಆದೇಶ ಇಲ್ಲ, ನಿರ್ದೇಶನ ಇಲ್ಲ, ಚೀಫ್ ಆಫೀಸರ್ ನಮ್ಮ ಚೀಫ್ ಆಫೀಸರ್ ಫೋನೇ ರಿಸೀವ್ ಮಾಡ್ತಾರೆ.
ಅವರಿಗೆ ತಿಳುವಳಿಕೆ ನೀಡಿ ಬೋರ್ ಕಾರ್ಯವನ್ನು ಮಾಡುವುದರಿಂದ
ಇಲ್ಲಿ ಇಲ್ಲಿ ನಮ್ಮ ಸಿದ್ದಾಪುರ ಜಿಲ್ಲಾ ವಾತ ಆಡಳಿತ ಏನಾಗಿದೆ ಅಂದ್ರೆ ಇವಾಗ ಜಂಗಲ್ ರಾಜ್ಯ ಆಗ್ಬಿಟ್ಟಪ್ಪ.
ಆಗಲೇ ಅದಾಗಲೇ ಬೋರ್ ಸಂಪೂರ್ಣವಾಗಿ
ಅವ್ರು ಹೇಳ್ತಾರೆ ಹೊಸ ನಾಯಕರು ನಾವು ಹೇಳ ನಾವು ಹೊಡಿಸ್ತೀವಿ ಅಂತಾರೆ. ಇಲ್ಲಿ ನಮ್ಗೆ ತಾಲೂಕು ದಂಡಾಧಿಕಾರಿಗಳಂದ್ರೆ ದಂಡಾಧಿಕಾರಿಗಳು ಫೈನಲ್ ಅಧಿಕಾರಿ, ಅವರೇ ಎಲ್ಲ ನಿರ್ದೇಶನ ಕೊಡಬೇಕು.
ಹೊಡೆದು ಮುಗಿಸಲಾಗಿತ್ತು.
ಕಾನೂನು ಸುವ್ಯವಸ್ಥೆಗೆ ಯಾವುದೇ ವ್ಯವಸ್ಥೆ ಕಾನೂನು ನಿರ್ದೇಶನ ಕೊಡ್ಬೇಕು ಅಂದ್ರೆ ಇವ್ರು ಮಾತಾಡೋದಿಲ್ಲ. ಅಲ್ಲಿ ಬಂದಿಲ್ಲಿ ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ನನ್ನ ನಾನು ನನ್ನ ಜುರಿಸ್ಟಿಕ್ಷನ್ಗೆ ಬರೋದಿಲ್ಲ ಅಂತಾರೆ. ನಮ್ಗೆ ಅರ್ಥ ಇಲ್ಲ. ಜನಪ್ರಿಯ ನಾವು ಹತ್ತು ವರ್ಷ ಆದ್ರು ನಮ್ಗೆ ಇದು ಅರ್ಥನೇ ಆಗೋದಿಲ್ಲ.
ಆದರೆ ತಹಶೀಲ್ದಾರ್ ಅವರಲ್ಲಿ
ತಹಶೀಲ್ದಾರರು, ಪೊಲೀಸ್ ಇಲಾಖೆಯವರು, ಪಟ್ಟಣ ಪಂಚಾಯತ್ರು ಇದ್ರ ಬಗ್ಗೆ ಭಾಗವಹಿಸಿ ಮಾತಾಡೋದಿಲ್ಲ ಅಂದ್ರೆ ಇಲ್ಲಿ ವಾತಾವರಣ ಏನಾಗಿದೆ ಅಂತ ಗೊತ್ತಾಗೋದು.
ಹಾಗೂ ಪೊಲೀಸ್ ಇಲಾಖೆಯವರು
ನಾವು ಎರಡು ಮೂರು ಸರಿ ಕಡೆ ಮತ್ತೂ ಇದು ಮಾಡಿ ಕಡೆ ಮತ್ತೊಂದು ಸರಿ ಎರಡು ಬಂದ್ ಮಾಡಿ ಹೋದ್ಮೇಲೆ ನಾವು ಮನೆಗೆ ಹೋದೆವು.
ಪಟ್ಟಣ ಪಂಚಾಯತ್ನವರು
ಮನೆಗೆ ಹೋದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆವು. ಮತ್ತೆ ಬಂದು ಆರ್ I ಅವರಿಗೆ ಅವ್ರ ಮನೆಗೆ ಹೋಗಿ ಎಬ್ಸಿ ಬಂದೆವು.
ಈ ಕುರಿತು ಏನೂ ಮಾತನಾಡುವುದಿಲ್ಲ ಎಂದರೆ
ಕಡೆ ನೂರ ಹನ್ನೆರಡು ಫೋನ್ ಮಾಡಿದ್ಮೇಲೆ ಈ ನೂರ ಹನ್ನೆರಡು ಬಂದು ಕೊನೆ ಕ್ಷಣ ಬಂದ್ ಮಾಡಿಸಿ ಹೋಗಿದ್ದಾರೆ.
ನಮಗೆ ಅರ್ಥ ಆಗುತ್ತಾ ಇಲ್ಲ.
ಅಂದ್ರೆ ಇನ್ನೂ ಕೇಸಿಂಗ್ ಆಗಿದೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅವ್ನು ಪಂಪ್ ಹಾಕ್ಸ್ಕೊಳ್ತಾನೆ. ಆ ಪಂಪ್ ಹಾಕ್ಸಿದ್ರೆ ನಾವು ನೋಡ್ತಾ ಇರ್ಬೇಕಾಗ್ತದೆ ಅಷ್ಟೇ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೀಗಾಗಿ
ಅದಕ್ಕೆ ಇದೇನಾಗಿದೆ ಅಂದ್ರೆ ಈ ಕಾ ಈ ಕಾನೂನು ಸುವ್ಯವಸ್ಥೆ ಅನ್ನೋದನ್ನ ಯಾವ ರೀತಿ ಕಾಪಾಡ್ತಾರೆ? ಸರ್, ಜನಪ್ರತಿನಿಧಿಗಳ ಮಾತು ಕೇಳ್ತಾರೋ ಅಥವಾ ಯಾರೂ ಜನಪ್ರತಿನಿಧಿ ಅಲ್ಲವ, ಯಾವುದೇ ಹುದ್ದೆ ಇಲ್ಲದಂತ ವ್ಯಕ್ತಿ ಮಾತು ಕೇಳ್ಕೊಂಡು ಆಡಳಿತ ನಡೀತೈತು ಅನ್ನೋದು ನಮ್ಗೆ ಇಲ್ಲಿ ಎಲ್ಲ ಹೇಳೋ ಮಾಡ್ತಾರೆ. ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ನಮ್ಗೆ ಹೆದರಿಸ್ತಾರೆ.
ನೇರವಾಗಿ ನಮ್ಮದು ವಿಡಿಯೋ ಫುಟೇಜ್ ಇದೆ, ಅದು ನಮ್ಮದು ವಿಡಿಯೋ ಫುಟೇಜ್ ಇದೆ.
ನಮ್ಗೊಂದು ಹದಿನೈದು ಒಂದು ಐವತ್ತರವತ್ತು ಜನ ಇದ್ವಿ ಹೆಂಗಸರು ಮಹಿಳೆಯರಿಗೆ, ನೀವೇನ್ ಮಾಡ್ತೀರಿ
ನಿಮ್
ಎಲ್ಲ ಎಲ್ಲರೂ
ಅಂತ ಅವರು.
ಕಾನೂನು ಏನ್ ಮಾಡುತ್ತೆ ಅಂತ ಕೇಳ್ತಾರೆ.
ಹೊಡೆದು ಧಮಕಿ ಮಾಡ್ತಾರೆ.
ಇದಕ್ಕೆ ನಾವೇನ್ ಮಾಡ್ಬೇಕು? ತಹಶೀಲ್ದಾರ್ ಹತ್ರ ಹೇಳಿದ್ರೆ ನಾನು ಅವರು ಮಾತಾಡೋದಿಲ್ಲ.
ರೌಡಿ.
ಅದಕ್ಕೆ ನಮ್ಗೆ ಏನಂದ್ರೆ ಅವರು ಈ ಜನರ ಪರವಾಗಿ ಮಾತಾಡ್ತಾರೆ ಅಥವಾ ಯಾರ ವ್ಯಕ್ತಿ ಪರವಾಗಿ ಅನ್ನೋದು ನಮ್ಗೇನು ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನೀವು ಪತ್ರಕರ್ತರು, ಸಾರ್ವಜನಿಕರು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಿರ್ತಿ. ಮತ್ತೊಂದು ಏನ್ ಮಾಡ್ಬೇಕಂದ್ರೆ ಆ ಬೋರನ್ನ ಇವತ್ತು ತೆರವುಗೊಳಿಸ್ಬೇಕು. ಅವರು ಬೋರ್ ಕೇಸಿಂಗ್ ತೆಗೆಸ್ಬೇಕು, ಮತ್ತೆ ಆ ವ್ಯಕ್ತಿ ಮೇಲೆ ಕ್ರಿಮಿನಲ್ ಕೇಸ್
ಹೌದು. ಕೇಸಿಂಗ್ ತೆಗ್ಸಿ ಮಣ್ಣು ತುಂಬಿಸ್ಬೇಕು.
ಅನಧಿಕೃತವಾಗಿ.
ಹಾಕ್ಬೇಕು, ಮತ್ತೆ ಆ ವಾಹನದ ಮೇಲೆ ಸೀಸ್ ಮಾಡ್ಬೇಕು. ಇಷ್ಟು ಮಾಡೋವರೆಗೂ ಈ ಸ್ಥಳ ಬಿಟ್ಟು ನಾವು ಕದಲೋದಿಲ್ಲ.
ವಾಹನ ಸೀಸ್ ಮಾಡ್ಬೇಕು.
ಅನಿರ್ದಿಷ್ಟಾವಧಿಯವರೆಗೆ ಮುಷ್ಕರ ಮಾಡ್ತೀವಿ. ತಹಶೀಲ್ದಾರು, ಚೀಫ್ ಆಫೀಸರ್, ಪೊಲೀಸ್ ಅಧಿಕಾರಿ ಬಂದು ಅದು ಭರವಸೆ ಕೊಟ್ಟು ತೆಗೆಸಿದ ನಂತರ ಜಾಗ ಬಿಟ್ಟು ಕದಲ್ತೀವಿ ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿ ತಹಶೀಲ್ದಾರ್ ಆಫೀಸಲ್ಲಿ ಬಂದು ಧರಣಿ ಕೂತೀವಿ.